ಬರ್ರಿ.
ನೀರು ಕುಡಿತಾ ಇರೋದು ಮಾಡು.
ಸಿರಾ ಜನತೆಗೆ ವಂದನೆಗಳು. ಬಿಸಿಲುಗಾಲ ಬಂದಿದೆ, ನೀರು ಚೆನ್ನಾಗಿ ಕುಡೀರಿ. ಬಿಸಿಲು ಬಾಯಾರಿಕೆ ತಡಿ, ಬಾಯಾರಿಕೆ ಹೋಗ್ಬೇಕನ್ನೋ ಉದ್ದೇಶಕ್ಕೋಸ್ಕರ ಇದು ಮಾಡಿದ್ದೀನಿ. ಜನಗಳು ಸಹ ಕೊಡಿ, ಸಹಕಾರ ಕೊಡಿ ನನಗೆ. ಜನಗಳ ಸಹಕಾರ ಏನಂದರೆ ಎಲ್ಲ ಬಿಚ್ಚೋದು, ಒಡೆದಾಕೋದು, ಆ ಥರ ಮಾಡಿದ್ರೆ ನಿಮಗೆ ತೊಂದರೆ ಅನ್ನಿಸುತ್ತೆ ನನಗೆ. ಇನ್ನು ಸಹಾಯ ಮಾಡೋದಕ್ಕೆ ಇನ್ನೂ ಧೈರ್ಯ ಕೊಡ್ಬೇಕು ನೀವು. ಯಾವುದೇ ಕಾರಣಕ್ಕೂ ತೊಂದರೆ ಕೊಡಬೇಡಿ, ನನಗೆ ಕೈ ಜೋಡಿಸಿ.
ನಗರದಲ್ಲಿ ಸ್ಥಾಪಿತವಾಗಿರ್ತಕ್ಕಂಥ K R S drip irrigation ರೈತರಿಗೆ ರಿಯಾಯಿತಿ ದರದಲ್ಲಿ ಪೈಪ್ಗಳನ್ನು ಒದಗಿಸುವುದು ಅಲ್ಲದೆ, ಬಾಯಾರಿಕೆಯಿಂದ ಬಳಲಿ ಬೆಂಡಾಗುವ, ಬೇಸಿಗೆಯಲ್ಲಿ ಬಾಯಾರಿಕೆಯಿಂದ ಬಳಲಿ ಬೆಂಡಾಗುವ ಜನರಿಗೋಸ್ಕರ ತಂಪಾದ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿರ್ತಕ್ಕಂಥ ಕೆ ಆರ್ ಎಸ್ ಡ್ರಿಪ್ ಮಾಲೀಕರಿಗೆ ನಮ್ಮ ಧನ್ಯವಾದಗಳು. ಹಾಗೇನೆ ಈ ಎಲ್ಲ ಬಸ್ ಸ್ಟ್ಯಾಂಡ್ ಮತ್ತು ಇಲ್ಲಿ ಎಲ್ಲ ಕಡೆ ಇಟ್ಟಿರೋದು ದಿನಕ್ಕೆ ಒಂದು ಐವತ್ತು ಕ್ಯಾನ್ನಷ್ಟು ನೀರನ್ನು ತಮ್ಮ ಸ್ವಂತ ಖರ್ಚಿನಲ್ಲಿ ಅವರು ಜನರ ಸೇವೆ ಮಾಡ್ತಾ ಇರೋದು ಇದೊಂದು ರೀತಿ ಶ್ಲಾಘನೀಯ. ಸಮಾಜ ಸೇವೆಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಬರೀ ಲಾಭಾಂಶ ನೋಡುವಂಥ ವ್ಯಾಪಾರಸ್ಥರ ಕಾಲದಲ್ಲಿ ಸಮಾಜ ಸೇವೆಗೆ ಬಳಲಿ ಬೆಂಡಾದ ರೈತರು ಮತ್ತು ಸಾರ್ವಜನಿಕರು ಹಾಗೂ ಪ್ರಯಾಣಿಕರ ಬಾಯನ್ನು ತಂಪು ಮಾಡಲು ತಣ್ಣೀರಿನ ವ್ಯವಸ್ಥೆಯನ್ನ, ಅದು ಮಡಿಕೆ ನೀರಿನ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥ ಕೆ ಆರ್ ಎಸ್ ಡ್ರಿಪ್ ಮಾಲೀಕರಿಗೆ ನಮ್ಮ ಅನಂತ ಅನಂತ ಧನ್ಯವಾದಗಳು. ಹಾಗೇನೆ ಕೆ ಆರ್ ಎಸ್ ಡ್ರಿಪ್ ಪೈಪ್ಗಳಿಂದ ಬಳಸ್ತಾ ಇರಿ, ಇಂತಹ ಓನರ್ಗಳನ್ನ ಬೆಳೆಸ್ತಾ ಇರಿ, ಸಾರ್ವಜನಿಕ ಲಾಭವನ್ನ ಪಡಿತಾ ಇರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.